ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ.
ಬನ್ನಿ ಗೆಳೆಯರೇ, ಇವತ್ತಿನ ವಿಷಯದ ಕಡೆ ನೋಡೋಣ. ಏನಪ್ಪ ಇವತ್ತಿನ ವಿಷಯ ಅಂತ ಕೇಳಿದ್ರೆ ವಿದ್ಯಾನಿಧಿ ವಿದ್ಯಾರ್ಥಿ ವೇತನ. ಹೌದು ಗೆಳೆಯರೇ, ಇದನ್ನ ಯಾರೆಲ್ಲ ಹಾಕ್ಬೋದು, ಏನು ಇದರ ಎಲಿಜಿಬಿಲಿಟಿ ಅಂದ್ರೆ ಅರ್ಹತೆ ಏನಿರಬೇಕು, ಇದನ್ನ ಎಲ್ಲಿ ಸಲ್ಲಿಸಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಕೊಡಬೇಕು, ಹಾಗೆ ಎಷ್ಟೆಷ್ಟು ಸಿಗುತ್ತೆ, ಯಾರ್ಯಾರಿಗೆ ಸಿಗುತ್ತೆ ಅನ್ನೋದನ್ನ ಎಲ್ಲದನ್ನು ನೋಡೋಣ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಹೇಳಿಕೊಡ್ತೇನೆ ಗೆಳೆಯರೇ. ಅದಕ್ಕಿಂತ ಮುಂಚೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅಲ್ಲಿ ಬೆಲ್ ಐಕನ್ನ ಒತ್ತಿ. ನೀವು ಬೆಲ್ ಐಕಾನ್ ಒತ್ತಿದಲ್ಲಿ ಅಲ್ಲಿ ಆಲ್ ಅನ್ನೋ ಆಪ್ಷನ್ ನಿಮಗೆ ಕಾಣಿಸುತ್ತೆ, ಅದನ್ನು ಪ್ರೆಸ್ ಮಾಡಿ. ಆಗ ನಾನು ಹಾಕುವ ಎಲ್ಲ ಮಾಹಿತಿ, ಎಲ್ಲ ಅಪ್ಡೇಟ್ಸ್ ನಿಮಗೆ ತಕ್ಷಣವೇ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು ಅಲ್ವಾ ಗೆಳೆಯರೇ? ಓಕೆ, ಬನ್ನಿ ಇವತ್ತಿನ ವಿಷಯ ಏನು ಅಂತ ಹೇಳ್ಬಿಟ್ಟು ನೋಡೋಣ. ವಿದ್ಯಾರ್ಥಿ ವೇತನ ಯಾರಿಗೆಲ್ಲ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನೋಡಿ, S S L C pass ಆದವ್ರಿಗೆ, ಹಾಗೆ ಪ್ಯಾರಾಮೆಡಿಕಲ್, ಬಿ ಫಾರ್ಮಸಿ, ನರ್ಸಿಂಗ್ ಮತ್ತು ಇತರ ಕೋರ್ಸ್ಗಳು ಮಾಡ್ತಾ ಇರ್ತಾರಲ್ಲ ಅಂಥವ್ರಿಗೆ ಹುಡ್ಗಿರಾದ್ರೆ ಎಂಟು ಸಾವಿರ ಕೊಡ್ತಾ ಇದ್ದಾರೆ. ಅದೇ ಹುಡುಗರಾದ್ರೆ ಐನೂರು ರೂಪಾಯಿ ಕಡಿಮೆ ಆಗಿ ಏಳುವರೆ ಸಾವಿರ ಕೊಡ್ತಾ ಇದ್ದಾರೆ ಗೆಳೆಯರೆ. ಹಾಗೆ B A, B S C, B com ಆಯ್ತಾ, ಆ ಓದ್ತಾ ಇರೋಂಥವ್ರಿಗೆ ಯೋ ಐದು ಸಾವಿರ ರೂಪಾಯಿ ಹುಡುಗರಿಗೆ, B A, B S C, B com ಮಾಡ್ತಾ ಇರೋ ಹಂತದಲ್ಲಿರುವ ಹುಡುಗರಿಗೆ ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗೆ ಹುಡುಗಿಯರಿಗೆ ಐದೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಗೆಳೆಯರೆ. ಹಾಗೆ M B B S, B E, B Tech ಆಯ್ತಾ, ಈ ಥರ ಕೋರ್ಸ್ಗಳು ಮಾಡ್ತಾ ಇರೋರಿಗೆ ಹುಡುಗರಾದ್ರೆ ಹತ್ತು ಸಾವಿರ ರೂಪಾಯಿ ತನಕ ಕೊಡ್ತಾ ಇದ್ದಾರೆ. ಅದೇ ಹುಡುಗಿಯರಿಗೆ ಒಂದು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡಿ ಹನ್ನೊಂದು ಸಾವಿರ ರೂಪಾಯಿ ತನಕ ಕೊಡ್ತಾ ಇದ್ದಾರೆ ಗೆಳೆಯರೆ. ಹಾಗೆ P U C, I T I ಹಾಗೂ ಡಿಪ್ಲೊಮೊ ಓದುತ್ತಿರುವವರಿಗೆ ಹುಡುಗರಾದ್ರೆ ಎರಡೂವರೆ ಸಾವಿರ ರೂಪಾಯಿ, ಹಾಗೆ ಹುಡುಗಿಯರಿಗೆ ಮೂರುವರೆ ಸಾವಿರ ರೂಪಾಯಿ ತನಕ ಪದವಿ, ಸ್ನಾತಕೋತ್ತರ ಪದವಿಗೆ ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ದಾರೆ ಆಯ್ತಾ. ಹಾಗೆ ನೋಡಿ, ಇದರ ಡಾಕ್ಯುಮೆಂಟ್ಸ್ ಏನೇನು ಬೇಕು, ಇದಕ್ಕೆ ಅಪ್ಲೈ ಮಾಡೋದು ಹೇಗೆ, ಇದನ್ನೆಲ್ಲ ನೋಡೋಣ ಬನ್ನಿ. ಇದಕ್ಕೆ ನೋಡಿ ಡಾಕ್ಯುಮೆಂಟ್ಸ್ ಅಂತ ಹೇಳ್ಬಿಟ್ಟು ನೋಡಿ, ಪೋಷಕರ ಆಧಾರ್ ಕಾರ್ಡ್ನ ಕೊಡ್ಬೇಕಾಗತ್ತೆ, ಹಾಗೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ನ ಕೊಡ್ಬೇಕಾಗತ್ತೆ ಆಯ್ತಾ. ಹಾಗೆ ಇದನ್ನ ಎಲ್ಲೆಲ್ಲಿ ಸೇ ಹಾಕ್ಬೋದು ಅರ್ಜಿನ ಅಂತ ಕೇಳಿದ್ರೆ ನೀವು ಗ್ರಾಮವನ್ನಲ್ಲಿ ಹಾಕ್ಬೋದು, ಕರ್ನಾಟಕವನ್ನಲ್ಲಿ ಹಾಕ್ಬೋದು, ಹಾಗೆ ಬೆಂಗಳೂರು ವನಲ್ಲಿ ಸಹ ಹಾಕ್ಬೋದು. ಹಾಗೆ ನೋಡಿ, ನೀವು ಸಿ ಎಸ್ ಸಿ ಸೆಂಟರ್ ಅಂದ್ರೆ ಕಂಪ್ಯೂಟರ್ ಸೈಬರ್ ಸೆಂಟರ್ ಇರುತ್ತಲ್ಲ, ನೀವು ಅಲ್ಲೂ ಸಹ ನೀವು ಹಾಕ್ಬೋದು. ಹೌದು, ಇದಕ್ಕೆ ಲಾಸ್ಟ್ ಡೇಟ್ ಏನಂತ ಹೇಳಿದ್ರೆ ಇದುವರೆಗೂ ಯಾವುದೇ ತರ ಲಾಸ್ಟ್ ಡೇಟ್ ನ ಇನ್ನೂ ತಿಳಿಸಿಲ್ಲ ಗೆಳೆಯರು. ಇದಕ್ಕೆ ಎಲಿಜಿಬಿಲಿಟಿ ಏನಪ್ಪಾ ಅಂತ ನೀವು ಕೇಳಿದ್ರೆ ನೋಡಿ, ಇದು ಯಾರಿಗೆಲ್ಲ ಯಾವ ಮಕ್ಕಳಿಗೆ ಇದು ಬರುತ್ತೆ ಅಂತ ಕೇಳಿದ್ರೆ ಎಲ್ಲಾ ಮಕ್ಕಳಿಗೂ ಇದು ಬರುತ್ತಾ ಅಂತ ನೀವು ಕೇಳಿದ್ರೆ ಇಲ್ಲ ಗೆಳೆಯರೆ. ಇದಕ್ಕೆ ಒಂದು ಎಲಿಜಿಬಿಲಿಟಿ, ಒಂದು ಕಂಡೀಷನ್ ಇದೆ. ಏನಪ್ಪಾ ಆ ಕಂಡೀಷನ್ ಅಂತ ಹೇಳಿದ್ರೆ, ಯೆಲ್ಲೋ ಬೋರ್ಡ್ ಹೊಂದಿರುವ ಟ್ಯಾಕ್ಸಿ ಡ್ರೈವರ್ ಇರ್ತಾರಲ್ವಾ ಅಂತ ಮಕ್ಕಳಿಗೆ, ಅಥವಾ ಆಟೋ ಓಡಿಸ್ತಾ ಇರ್ತಾರಲ್ವಾ ಅಂಥವರ ಮಕ್ಕಳಿಗೆ ಏನು ಓದ್ತಾ ಇರ್ತಾರೋ ಅವರಿಗೆ ಒಂದು ಅನುಕೂಲ ಆಗಲಿ, ಅವ್ರಿಗೆ ವಿದ್ಯಾಭ್ಯಾಸ ಅವರು ಸಹ ಒಂದು ಹಂತದಲ್ಲಿ ಹೋಗ್ಲಿ ಅನ್ನುವ ದೃಷ್ಟಿಯಲ್ಲಿ ಸರ್ಕಾರ ಈ ಒಂದು ಯೋಜನೆಯನ್ನು ತಂದಿದೆ. ಹೌದು, ಸಾರಿಗೆ ಇಲಾಖೆಯಿಂದ ಈ ಒಂದು ಯೋಜನೆಯನ್ನು ಯಾರೆಲ್ಲ ಟ್ಯಾಕ್ಸಿ ಹಾಗೂ ಆಟೋ ಓಡಿಸ್ತಾ ಇರ್ತಾರೋ ಮಕ್ಕಳಿಗೆ, ಅವರ ಮಕ್ಕಳಿಗೆ, ಎಲ್ಲೋ ಬೋರ್ಡ್ ಹೊಂದಿರುವ ಮಕ್ಕಳಿಗೆ ಈ ಒಂದು ಯೋಜನೆನ ಕೊಡ್ತಾ ಇದ್ದಾರೆ ಗೆಳೆಯರೇ. ಹೌದು, ಹಾಗೆ ಡಾಕ್ಯುಮೆಂಟ್ಸ್ ಕೊಡಬೇಕಾದ್ರೆ ನೀವು ಡ್ರೈವಿಂಗ್ ಲೈಸೆನ್ಸ್ ಅಂದ್ರೆ ಏನು ಮಕ್ಕಳ ತಂದೆ ಏನಿರ್ತಾರೆ ಅವರ ಡ್ರೈವಿಂಗ್ ಲೈಸೆನ್ಸ್ನ ಕೊಡಬೇಕಾಗತ್ತೆ. ಯಾವುದಕ್ಕೋಸ್ಕರ ಅಂತ ಹೇಳಿದ್ರೆ ಅವರ ತಂದೆ ಎಲ್ಲೋ ಬೋರ್ಡ್ ಅಥವಾ ಕಾರ್ನ ಓಡಿಸ್ತಾ ಇದ್ದಾರೆ ಅನ್ನುವ ಸಲುವಾಗಿ ಈ ಒಂದು ಡಾಕ್ಯುಮೆಂಟ್ನ ನೀವು ಕೊಡಬೇಕಾಗತ್ತೆ. ಆಯ್ತಾ ಗೆಳೆಯರೇ, ನಿಮಗೆಲ್ಲರಿಗೂ ಡ್ರೈವರ್ ಇರ್ತಾರೋ ಅಂತ ಮಕ್ಕಳಿಗೆ ಈ ಒಂದು ವಿದ್ಯಾರ್ಥಿ ವೇತನ ಸಿಗಲಿದೆ ಗೆಳೆಯ. ಹೌದು ಸ್ನೇಹಿತರೆ, ಎಲ್ಲರೂ ಸಹ ಈ ಒಂದು ವಿದ್ಯಾರ್ಥಿ ವೇತನಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ಹೌದು, ಇದೊಂದು ಸಾರಿಗೆ ಇಲಾಖೆಯಿಂದ ಯಾರೆಲ್ಲ ಟ್ಯಾಕ್ಸಿ ಹಾಗೂ ಆಟೋ ಡ್ರೈವರ್ಗಳಿರ್ತಾರೋ ಅಂತ ಮಕ್ಕಳಿಗೂ ಸಹ ಚೆನ್ನಾಗಿ ಓದ್ಲಿ, ಅವ್ರಿಗೂ ಸಹ ವಿದ್ಯಾಭ್ಯಾಸಕ್ಕೆ ಒಂದು ಒಳ್ಳೆಯದಾಗ್ಲಿ ಅನ್ನುವ ನಿಟ್ಟಿನಲ್ಲಿ ಈ ಒಂದು ಸ್ಕೀಮ್ನ ತಂದಿದ್ದಾರೆ ಗೆಳೆಯರೆ. ಹೌದು, ಯಾರೆಲ್ಲ ಟ್ಯಾಕ್ಸಿ ಡ್ರೈವರ್ ಅಥವಾ ಆಟೋ ಡ್ರೈವರ್ ಮಕ್ಕಳು ನೀವಿರ್ಬೋದು ಅಥವಾ ನಿಮ್ಮ ಸ್ನೇಹಿತರು ಇರ್ಬೋದು, ಅವ್ರಿಗೆಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮ್ಮ ಮೂಲಕ ಅವರಿಗೂ ಸಹ ಒಂದು ಹೆಲ್ಪ್ ಆಗ್ಲಿ. ಎಷ್ಟೋ ಜನಕ್ಕೆ ಒಂದೊಂದ್ಸತಿ ಅಪ್ಡೇಟ್ ಗೊತ್ತಿರಲ್ಲ, ಯಾಕಂದ್ರೆ ಎಷ್ಟೊಂದು ಸರ್ಕಾರದಿಂದ ಬಿಡ್ತಾ ಇರ್ತಾರೆ, ಆದ್ರೆ ಎಲ್ಲರೂ ಸಹ ಅದನ್ನ ಯೂಸ್ ಮಾಡ್ಕೊಳಕ್ಕೂ ಆಗ್ತಾ ಇರಲ್ಲ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಸರಿಯಾದ ಮಾಹಿತಿ ಇಲ್ಲದ ಕಾರಣ. ಸೊ ನಿಮಗೆ ಗೊತ್ತಿರುವ ಅಕ್ಕಪಕ್ಕದಲ್ಲಿರ್ಬೋದು ಯಾರೆಲ್ಲ ಮಕ್ ನಮ್ಮಿಂದ ಬೇರೆ ಮಕ್ಕಳಿಗೂ ಸಹ ವಿದ್ಯಾಭ್ಯಾಸಕ್ಕೆ ಉಪಕಾರ ಆಗತ್ತೆ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರೋ ಮಕ್ಳು ಯಾರಾದ್ರೂ ಇದ್ರೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಥವಾ ಈ ಒಂದು ಮಾಹಿತಿನ ಅವರಿಗೆ ನೀವೇ ಸಹ ತಲುಪಿಸಿ ಗೆಳೆಯರೆ. ಆಯ್ತಾ, ನಾನು ಹೇಳಿರುವ ಮಾಹಿತಿ ಇದುವರೆಗೂ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಹಾ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನ್ನ ಸಬ್ಸ್ಕ್ರೈಬ್ ಮಾಡೋದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನನ್ನನ್ನು ಪ್ರೋತ್ಸಾಹಿಸಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ ಗೆಳೆಯರೆ. ಧನ್ಯವಾದಗಳು.